ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕನ್ನಡದ ಖ್ಯಾತ ನಿರೂಪಕಿ ಕಂ ನಟಿ ಅನುಶ್ರೀ ಮದುವೆಗೆ ದಿನಗಣನೆ ಶುರುವಾಗಿದೆ. ಮುಂದಿನ ವಾರ ಮದುವೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಕಳೆದೊಂದು ತಿಂಗಳ ಹಿಂದೆ ಅನುಶ್ರೀ ಮದುವೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅಂತ ಸುದ್ದಿಯಾಗಿತ್ತು. ಅದೀಗ ನಿಜ ಆಗ್ತಾ ಇದೆ. ಮದುವೆಯ ಆಮಂತ್ರಣ ಪತ್ರಿಕೆ ವೈರಲ್ ಆಗಿದೆ. ಅನುಶ್ರೀ ಮದುವೆ ಸುದ್ದಿ ಜಗಜ್ಜಾಹೀರಾಗಿ ತಿಂಗಳುಗಳೇ ಆಗೋದು. ಆದ್ರೂ ಕೂಡ ಇವತ್ತಿಗೂ ಅನುಶ್ರೀ ತಮ್ಮ ಮದುವೆ ಬಗ್ಗೆ ಎಲ್ಲೂ ಮಾತನಾಡಿಲ್ಲ. ಅಭಿಮಾನಿಗಳ ಬಗ್ಗೆ, ತಮ್ಮ ಮದುವೆ ಬಗ್ಗೆ ಸಣ್ಣದೊಂದು ಮಾಹಿತಿಯನ್ನು ನೀಡಿಲ್ಲ. ಮದುವೆ ಆಗ್ತಿರೋದು ನಿಜ ಆದ್ರೂ ಈ ಬಗ್ಗೆ ಎಲ್ಲೂ ಮಾತನಾಡಿಲ್ಲ. ಹೀಗಾಗಿ ಇದೇ ತಿಂಗಳು ಮದುವೆ ಇಲ್ವೇನೋ ಅನ್ನೋ ಸುದ್ದಿ ಶುರುವಾಗಿತ್ತು. ಯಾಕಂದ್ರೆ ಅನುಶ್ರೀ ಮದುವೆಗೆ ಇನ್ನಿರೋದು ಕೇವಲ ಐದೇ ಐದು ದಿನ. ಇಷ್ಟು ಸನಿಹಕ್ಕೆ ಬಂದ್ರು ಅನುಶ್ರೀ ಮದುವೆ ಬಗ್ಗೆ ಎಲ್ಲೂ ಮಾಹಿತಿ ಇರ್ಲಿಲ್ಲ. ಲಗ್ನ ಪತ್ರಿಕೆ ಕೂಡ ಹೊರಬಿದ್ದಿರ್ಲಿಲ್ಲ. ಆದ್ರೀಗ ಕೊನೆಗೂ ಅನುಶ್ರೀ ಮದುವೆಯ ಆಮಂತ್ರಣ ಪತ್ರಿಕೆ ಸಿಕ್ಕಿದೆ. ನಾವು ಮೊದಲೇ ಹೇಳಿದಂತೆ ಅನುಶ್ರೀ ತುಂಬಾ ಸಿಂಪಲ್ ಆಗಿ ಮದುವೆ ಆಗ್ತಿದ್ದಾರೆ. ಇದಕ್ಕೆ ಉದಾಹರಣೆ ಈ ಸಿಂಪಲ್ ಇನ್ವಿಟೇಷನ್. ಅನುಶ್ರೀ ಹುಡುಗನ ಬಗ್ಗೆ ಇಷ್ಟು ದಿನದಿಂದ ಕೇಳಿ ಬರ್ತಾ ಇದ್ದ ಸುದ್ದಿಗೆಲ್ಲ ಈಗ ಬ್ರೇಕ್ ಬಿದ್ದಿದೆ. ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ಅನುಶ್ರೀ ಹುಡುಗನ ಗುಟ್ಟು ಬಯಲಾಗಿದೆ. ಯಾರಿವರು, ಇವರ ಹಿನ್ನೆಲೆ ಏನು ಅನ್ನೋದು ಜಗಜ್ಜಾಹೀರಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಯಾವತ್ತು ಆಡಂಬರದ ಜೀವನಕ್ಕೆ ಒತ್ತು ಕೊಟ್ಟವರಲ್ಲ. ತುಂಬಾ ಸಾದಾ ಸೀದಾ ವ್ಯಕ್ತಿತ್ವ, ತುಂಬಾನೇ ಸಿಂಪಲ್, ಇರೋದ್ರಲ್ಲೇ ನೆಮ್ಮದಿ ಕಾಣೋ ಜಾಯಮಾನದವರು. ಈಗ ಅವರ ಮದುವೆಯನ್ನು ಅಷ್ಟೇ ಸಿಂಪಲ್ ಆಗಿ ಮಾಡ್ಕೊಳ್ತಿದ್ದಾರೆ. ಹೀಗಾಗಿಯೋ ಏನೋ ತಮ್ಮ ಮದುವೆ ಪತ್ರಿಕೆಯನ್ನು ತುಂಬಾ ಸಿಂಪಲ್ ಆಗಿ ಮಾಡ್ಸಿದ್ದಾರೆ. ಆದ್ರೆ ಲಗ್ನ ಪತ್ರಿಕೆಯಲ್ಲಿ ತಮ್ಮ ಮನದಾಳದ ಮಾತಿಗೆ ಅಕ್ಷರ ರೂಪ ಕೊಟ್ಟಿದ್ದಾರೆ. ನೀವೆಲ್ಲ ಕೇಳ್ತಾ ಇದ್ದ ಏಕೈಕ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಏಕಾಂಗಿ ನಿರೂಪಣೆಯ ಬಳಿಕ ಅರ್ಧಾಂಗಿಯಾಗುವ ಹೊಸ ಮನ್ವಂತರ ಶುರುವಾಗಿದೆ ಅಂತ ಆಮಂತ್ರಣ ಪತ್ರಿಕೆಯ ಮೊದಲ ಪುಟದಲ್ಲೇ ಅಚ್ಚು ಹಾಕ್ಸಿದ್ದಾರೆ. ಇನ್ನು ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ರಿಯಲ್ ಎಸ್ಟೇಟ್ ಉದ್ಯಮಿ ಅಂತ ಡೇ ಒನ್ ಇಂದ ಸುದ್ದಿಯಾಗ್ತಾ ಇದೆ. ಇದು ನಿಜಾನೂ ಹೌದು. ಬರೀ ಅನುಶ್ರೀ ಹುಡುಗ ಮಾತ್ರ ಉದ್ಯಮಿಯಲ್ಲ, ಅನುಶ್ರೀ ಮದುವೆ ಆಗ್ತಿರೋ ಹುಡುಗನ ತಂದೆ ಕೂಡ ದೊಡ್ಡ ಉದ್ಯಮಿ. ಕೊಡಗಿನಲ್ಲಿ ರೋಷನ್ ತಂದೆ ರಾಮಮೂರ್ತಿಯವರದ್ದು ದೊಡ್ಡ ಹೆಸರಿದೆ. ಗುರು ಹಿರಿಯರೆಲ್ಲ ನಿಶ್ಚಯಿಸಿದ ದಿನವೇ ಮದುವೆ ಆಗೋದಕ್ಕೆ ಸಮ್ಮತಿಸಿದ್ದಾರೆ. ಬೆಂಗಳೂರಿನ ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ಮದುವೆ ನಡೆಯಲಿದೆ. ಈಗಾಗಲೇ ಅದಕ್ಕಾಗಿ ಭರ್ಜರಿ ಸಿದ್ಧತೆ ನಡೀತಾ ಇದೆ. ಆಗಸ್ಟ್ ಇಪ್ಪತ್ತೆಂಟರಂದು ಅದ್ಧೂರಿ ಕಲ್ಯಾಣೋತ್ಸವ ನಡೆಯಲಿದೆ. ಬೆಳಗ್ಗೆ ಹತ್ತು ಗಂಟೆ ಐದು ನಿಮಿಷಕ್ಕೆ ಮಾಂಗಲ್ಯ ಧಾರಣೆಯ ಮುಹೂರ್ತ ನಿಗದಿಯಾಗಿದೆ.
ಕನಕಪುರ ರಸ್ತೆಯ ಕಗ್ಗಲೀಪುರದ ತಿಟ್ಟಹಳ್ಳಿ ಬಳಿಯ ಸಂಭ್ರಮ ಸ್ವಾನ್ ಲೈನ್ ಸ್ಟುಡಿಯೋಸ್ ರೆಸಾರ್ಟ್ನಲ್ಲಿ ಅನುಶ್ರೀ ಮದುವೆ ನಡೆಯೋದು. ಆತ್ಮೀಯರೇ, ಅನುಶ್ರೀ ಮದುವೆಗೆ ಎಲ್ರಿಗೂ ಆಮಂತ್ರಣ ಇಲ್ಲ. ತೀರಾ ಹತ್ತಿರದವರು ಮತ್ತು ಸಿನಿಮಾ ಮಂದಿಗೆ ಮಾತ್ರ ಆಮಂತ್ರಣ ನೀಡಿದ್ದಾರೆ. ಅಭಿಮಾನಿಗಳಿಗೆಲ್ಲ ಅನುಶ್ರೀ ಮದುವೆಗೆ ಆಮಂತ್ರಣ ಇಲ್ಲ. ಖಾಸಗಿ ರೆಸಾರ್ಟ್ನಲ್ಲಿ ಮದುವೆ ನಡೀತಿರೋದ್ರಿಂದ ತೀರಾ ಖಾಸಗಿಯಾಗಿ ಮದುವೆ ನಡೆಯಲಿದೆ. ಹೊರಗಿನ ಯಾರೊಬ್ಬರಿಗೂ ಅನುಶ್ರೀ ಮದುವೆ ದಿನ ರೆಸಾರ್ಟ್ ಒಳಗೆ ಪ್ರವೇಶ ಇರಲ್ಲ. ಕನಕಪುರದಲ್ಲಿ ಮದುವೆ ನಡೀತಿರೋದ್ರಿಂದ ಇಲ್ಲಿಂದ ಅಲ್ಲಿಗೆ ಅಭಿಮಾನಿಗಳು ಹುಟ್ಕೊಂಡು ಹೋಗೋದು ಸಹ ಕಮ್ಮಿನೇ. ಆದ್ರೆ ಅನುಶ್ರೀ ಮದುವೆಗೆ ಕನ್ನಡ ಸಿನಿಮಾ ರಂಗದ ತಾರೆಯರು ಸಾಕ್ಷಿಯಾಗಲಿದ್ದಾರೆ. ಕಿರುತೆರೆಯ ನಟ ನಟಿಯರು, ಸರಿಗಮಪ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನ ಮಾಜಿ ಸ್ಪರ್ಧಿಗಳು ಕೂಡ ಅನುಶ್ರೀ ಕಲ್ಯಾಣೋತ್ಸವಕ್ಕೆ ಸಾಕ್ಷಿಯಾಗಲಿದ್ದಾರೆ. ಅಷ್ಟೇ ಯಾಕೆ, ನಟ ಶಿವರಾಜ್ ಕುಮಾರ್, ಗೀತಾ ದಂಪತಿ, ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್, ರವಿಚಂದ್ರನ್, ಸಂಗೀತ ನಿರ್ದೇಶಕ ಹಂಸಲೇಖ, ಗಾಯಕರಾದ ವಿಜಯ ಪ್ರಕಾಶ್, ರಾಜೇಶ್ ಕೃಷ್ಣನ್, ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಸೇರಿದಂತೆ ಸಿನಿಮಾ ರಂಗದ ಸಾಕಷ್ಟು ಗಣ್ಯರು ಅನುಶ್ರೀ ಮತ್ತು ರೋಷನ್ ಮದುವೆ ಸಮಾರಂಭಕ್ಕೆ ಹಾಜರಾಗುವ ಸಾಧ್ಯತೆ ಇದೆ. ಇವರೆಲ್ಲರಿಗೂ ಮದುವೆ ಆಮಂತ್ರಣ ಹೋಗಿದೆ. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳಲೇಬೇಕು. ಅನುಶ್ರೀ ಮದುವೆ ಸೆಟ್ ಆಗಿದೆ ಅನ್ನೋ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಏನೇನೋ ಸುದ್ದಿ ಹಬ್ಬಿದ್ವು. ಅದ್ರಲ್ಲೂ ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಮುಸ್ಲಿಂ ಅನ್ನೋದು ದೊಡ್ಡ ಸುದ್ದಿಯಾಗಿತ್ತು. ಅನುಶ್ರೀ ಮದುವೆ ಆಗ್ತಿರೋ ಹುಡುಗನ ಹೆಸರು ರೋಷನ್ ಅನ್ನೋ ಕಾರಣಕ್ಕೆ ಈ ಸುದ್ದಿ ಹಬ್ಸಿದ್ರೋ ಏನೋ ಗೊತ್ತಿಲ್ಲ, ಅನುಶ್ರೀ ಮುಸ್ಲಿಂ ಹುಡುಗನನ್ನ ಮದುವೆ ಆಗ್ತಿದಾರಂತೆ. ಹಿಂದೂ ಧರ್ಮದಲ್ಲಿ ಹುಡುಗ ಯಾರು ಸಿಗ್ಲಿಲ್ವಾ ಅಂತ ಅದೆಷ್ಟೋ ಮಂದಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ರು. ಮದುವೆ ವಿಷಯದಲ್ಲೂ ವಿಷ ಬೀಜ ಬಿತ್ತೋ ಕೆಲಸ ಮಾಡುದು. ಇದೇ ಕಾರಣಕ್ಕೆ ಆಡ್ಕೊಳ್ಳೋರ ಬಾಯಿಗೆ ಬೀಗ ಹಾಕೋದಿಕ್ಕಾಗಲ್ಲ ಅನ್ನೋ ವಿಡಿಯೋ ಹಾಕಿದ್ದು ಬಿಟ್ರೆ ಬೇರೇನೂ ಮಾಹಿತಿ ನೀಡಿರ್ಲಿಲ್ಲ. ಆದ್ರೀಗ ಈ ಎಲ್ಲ ಅಂತೆ ಕಂತೆಗಳಿಗೆ ಉತ್ತರ ಸಿಕ್ಕಿದೆ. ಕೊಡಗು ಮೂಲದ ರೋಷನ್ ತಂದೆ ರಾಮಮೂರ್ತಿ. ಕೊಡಗಲ್ಲಿ ಇವರಿಗೆ ದೊಡ್ಡ ಹೆಸರಿದೆ. ರೋಷನ್ ಅನ್ನೋ ಹೆಸರು ನೋಡಿ ಅನುಶ್ರೀ ಹುಡುಗ ಮುಸ್ಲಿಂ ಅಂದವರು ಈಗ ರೋಷನ್ ಹೆಸರು ರಾಮಮೂರ್ತಿ ಅನ್ನೋದು ಗೊತ್ತಾದ್ಮೇಲೆ ಇನ್ನೇನ್ ಹೇಳ್ತಾರೋ. ಕಂಡೋರ್ ಜೀವನದಲ್ಲಿ ಕಲ್ಲಾಡಿಸೋರು ಇನ್ನಾದ್ರೂ ಕಡಿಮೆ ಆಗ್ಬೇಕು. ಮೊಸರಲ್ಲೂ ಕಲ್ ಹುಡುಕ್ತೀನಿ ಅಂತ ಹೋದ್ರೆ ಏನ್ ಮಾಡೋದಿಕ್ಕಾಗುತ್ತೆ ಹೇಳಿ? ಎನಿವೆ, ಅನುಶ್ರೀ ಮದುವೆಗೆ ಇನ್ನೇನು ದಿನಗಣನೆ ಶುರುವಾಗಿದೆ. ತೀರಾ ಖಾಸಗಿಯಾಗಿ ಮದುವೆ ಆಗ್ತಿರೋದ್ರಿಂದ ಮಾಧ್ಯಮಗಳ ಎಂಟ್ರಿಗೂ ಬ್ರೇಕ್ ಬೀಳೋದು ಗ್ಯಾರಂಟಿ. ಹೀಗಾಗಿ ಲೈವ್ ದೃಶ್ಯ ಸಿಗೋದು ಅನುಮಾನವೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.